ಹಾಯ್ ಹಲೋ ನಮಸ್ಕಾರ. ನಾಲ್ಕು ಎಕರೆ ಜಾಗ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇಗೆ ಅಟ್ಯಾಚ್ ಆದಂಥ ಈ ಪ್ರಾಪರ್ಟಿ ಮಾರಾಟಕ್ಕಿದೆ. ಕಮರ್ಷಿಯಲಾಗಾದರೂ ಯೂಸ್ ಮಾಡ್ಕೊಳ್ಬೋದು, ಇಲ್ಲ ಫಾರ್ಮ್ ಹೌಸ್ಗಾದ್ರು ಯೂಸ್ ಮಾಡ್ಕೊಳ್ಬೋದು, ಬೇರೆ ಯಾವುದೇ ಇದಕ್ಕಾದರೂ ಯೂಸ್ ಆಗುವಂಥ ಜಾಗ. ಡಾಕ್ಯುಮೆಂಟು ಕ್ಲಿಯರ್ ಇದೆ, ಜನರಲ್ ಪ್ರಾಪರ್ಟಿ. ನೀನು ರೋಡ್ ಫೇಸ್ ಬಂದು ಒಂದು ನೂರ ಎಂಬತ್ತರಿಂದ ಇನ್ನೂರೈವತ್ತು ಅಡಿ ಅಗಲ ಸಿಗುತ್ತೆ. ಇಲ್ಲಿ ಕುತ್ಕೊಂಡ್ರೆ ಅಕ್ಕಪಕ್ಕ ಇನ್ನೂ ಆಗುತ್ತೆ ನೋಡಿ. ಅಲ್ಲಿ ಬ್ಯಾಕ್ ಸೈಡನ್ನು ಬೆಂಗಳೂರು ತಗೊಂಡು ರೆಸಾರ್ಟ್ ಮಾಡ್ತಾಯಿದ್ದಾರೆ. ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ರೆಸಾರ್ಟ್ ಮಾಡ್ತಾಯಿದ್ದಾರೆ. ಫರ್ ಗುಂಟೆ ಬಂದು ಐದು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ. ಐದು ಲಕ್ಷದ ಐವತ್ತು ಸಾವಿರ ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ಲು. ಇದೆ ಬೆಂಗಳೂರು ಮೈಸೂರು ಎಕ್ಸ್ಪ್ರೆಸ್ ಹೈವೇ. Channapatna registration ಬರುತ್ತೆ, ಬೆಂಗಳೂರು ದಕ್ಷಿಣ ಜಿಲ್ಲೆ ವ್ಯಾಪ್ತಿ. ಡಾಕ್ಯುಮೆಂಟ್ ಕ್ಲಿಯರ್ ಇದೆ, ಜನರಲ್ ಪ್ರಾಪರ್ಟಿ. ಈ ಪ್ರಾಪರ್ಟಿ ಎಕ್ಸ್ಪ್ರೆಸ್ ಹೈವೇ ಇದೆ. ಫ್ಯಾಕ್ಟ್ರಿ ಮಾಡ್ಕೊಳ್ಬೋದು, ಇಲ್ಲ ಯಾವ ಎಲ್ಲ ರೀತಿಗೂ ಯೂಸ್ ಆಗುವಂಥ ಲ್ಯಾಂಡ್ ಇದು. ಆಸಕ್ತರು ಸಂಪರ್ಕಿಸಿ. Sai Baba properties, Channapatna, Bengaluru sixty kilometre ಆಗುತ್ತೆ. ಎಕ್ಸ್ಪ್ರೆಸ್ ಹೈವೇ ಅಟ್ಯಾಚು. ಕೆಂಗೇರಿಯಿಂದ ನಲವತ್ತ ಮೂರು ಕಿಲೋಮೀಟ್ರ್ ಆಗುತ್ತೆ. ರಾಮನಗರ ಜಸ್ಟು ಎಂಟು ಕಿಲೋಮೀಟ್ರ್ ಆಗುತ್ತೆ.